ಸ್ವಾಮಿ ವಿವೇಕಾನಂದರ ಧೀರ ವೀರ ವ್ಯಕ್ತಿತ್ವ ಮಕ್ಕಳಿಗೆ ಆದರ್ಶವಾಗಲಿ ಋತಿಕ್ ಕುಮಾರ್ ಅಭಿಮತ. ಸ್ವಾಮಿ ವಿವೇಕಾನಂದರ ಬಾಲ್ಯ ಜೀವನದಲ್ಲಿ ವ್ಯಕ್ತವಾಗುವಂಥ ವೀರಧೀರತನದ ನಡವಳಿಕೆಗಳು ಇಂದಿನ ಮಕ್ಕಳಿಗೆ ಆದರ್ಶವಾಗಬೇಕು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಋತಿಕ್ ಕುಮಾರ್ ಅವರು ಹೇಳಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜನೆ ಮಾಡಿದಂಥ ವಾರದ ವಿಶೇಷ ವಾರದ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಸ್ವಾಮಿ ಪುರುಷೋತ್ತಮಾನಂದಜಿಯವರು ಬರೆದಿರುವಂಥ ವೀರ ನರೇಂದ್ರ ಎಂಬ ಪುಸ್ತಕದ ಕುರಿತಾಗಿ ಉಪನ್ಯಾಸವನ್ನು ನೀಡಿದರು. ಈ ಶಿಬಿರದ ಪ್ರಯುಕ್ತ ಮಕ್ಕಳಿಂದ ಓಂಕಾರ, ದಿವ್ಯತ್ರಯರ ಮತ್ತು ಪ್ರಣಾಮ ಮಂತ್ರ ಪಠಣ ಮತ್ತು ನಾಮಸ್ಮರಣೆ, ಸ್ವಾಮಿ ವಿವೇಕಾನಂದರ ಶಕ್ತಿ ಮಂತ್ರ, ಸ್ವದೇಶ ಮಂತ್ರ, ಅಮ್ಮ ಶಾರದಾ ಮಾತೆ ಪಠಣ ಮತ್ತು ನಡೆದರೆ ಭಜನೆಯನ್ನು ಯತೀಶ್ ಎಂ ಸಿದ್ದಾಪುರ ಅವರು ನಡೆಸಿಕೊಟ್ರು. ಕಾರ್ಯಕ್ರಮದ ಕೊನೆಯಲ್ಲಿ ಮಕ್ಕಳಿಗೆ ನೆನಪಿನ ಶಕ್ತಿ ಹೆಚ್ಚಿಸುವ ಆಟವನ್ನು ಆಡಿಸಲಾಯಿತು. ಈ ಆಟದಲ್ಲಿ ಪ್ರಥಮ ಬಹುಮಾನವನ್ನ ಆರ್ಯ, ದ್ವಿತೀಯ ಬಹುಮಾನವನ್ನ ಸಾಯಿ ಸಮರ್ಥ್, ತೃತೀಯ ಬಹುಮಾನವನ್ನ ವಿವಿಕ್ತ ಮತ್ತು ಚಿರಾಣಿ ಅವರು ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರಿಂದ ಪಡೆದುಕೊಂಡರು. ತರಗತಿಯಲ್ಲಿ ವೆಂಕಟಲಕ್ಷ್ಮಿ, ಸಂತೋಷ್, ಡಾಕ್ಟರ್ ಭೂಮಿಕಾ, ಲಕ್ಷ್ಮಿ, ಧವನ್, ಸಮರ್ಥ್, ಶ್ರೇಯಸ್ಸು, ಅಭಿರಾಮ್ ಮತ್ತು ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಮಾಡ್ಬೇಕಾದ್ರೆ ಒಂದು ಮಾತು ಹೇಳ್ತಾರೆ ಅವನಿಗೆ, ನರೇಂದ್ರ ನಿನ್ನ ಜೀವನ ಯಾವಾಗಲೂ ಉಜ್ವಲವಾಗಿರ್ಲಿ ಅಂತಂತ ಹೇಳ್ತಾರೆ. ಹಂಗಂದ್ರೆ ನಿನ್ ಜೀವನ ಯಾವಾಗ್ಲೂ ಚೆನ್ನಾಗಿರ್ಲಿ, ಉಜ್ವಲ ಅಂತಂದ್ರೆ ಬ್ರೈಟ್ ಅಂತೀವಿ ನಾವು, ಯಾವಾಗ್ಲೂ ಚೆನ್ನಾಗಿರ್ಬೇಕು ನಿನ್ ಜೀವನ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ ಅವ್ರ ಚಿಕ್ಕಪ್ಪ ಹಂಗೆ ಮಾಡ್ಬಿಡ್ತಾರೆ. ಮಾಸ್ಟರಿಗೆ ಬಹಳ ಪ್ರೀತಿ ಬರುತ್ತೆ. ಓ ನರೇಂದ್ರ ಇವನು ಬಹಳ ಟ್ಯಾಲೆಂಟ್ ಇದ್ದಾನೆ, ಚೆನ್ನಾಗಿ ಓದ್ತಾನೆ ಇವನು ಅಂತಂತ ಅವನಿಗೆ ನರೇಂದ್ರ ಮೇಲೆ ಬಹಳ ಪ್ರೀತಿ ಬರುತ್ತೆ. ಅವಾಗ ಮಾಸ್ಟರ್ ಅವನ ಮೇಲೆ ಬೇರೆ ಅಭಿಪ್ರಾಯನೇ ತಗೊಂಬಂದ್ಬಿಡ್ತಾರೆ. ಹಿಂಗೆ ಆಮೇಲೆ ನರೇಂದ್ರ ಅವನ ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿ ಆಟ ಆಡ್ತಿರ್ಬೇಕಾದ್ರೆ ಇನ್ನೊಂದು ಟೈಮಲ್ಲಿ ಮನೆ ಪಕ್ಕ ಮೆಟ್ಲಿರುತ್ತಲ್ಲ, ಮೆಟ್ಲ ಮೇಲೆ ಹತ್ತೋಗ್ತಿ ಹತ್ತೋಗ್ತಾ ಇರ್ತಾನೆ ನರೇಂದ್ರ ಮುಂದೆ ಮುಂದೆ ಮುಂದೆ. ನಾನು ರಾಜ, ರಾಜಾದಿ ರಾಜ, ರಾಜಾದಿ ರಾಜ ರಾಜ ಅಂತ ಕೂಗ್ತಾ ಇರ್ತಾನೆ ಜೋರಾಗಿ, ನಾನೇ ರಾಜ ನಾನೇ ರಾಜ ಅಂತ ಕೂಗ್ಕೊಂಡು ಮೆಟ್ಲ ಮೇಲೆ ಹತ್ಕೊಂತ ಹೋಗ್ತಿರ್ತಾನೆ. ಹೋಗ್ಬಿಟ್ಟು ಮೆಟ್ಲ ಮೇಲೆ ಫುಲ್ ಮೇಲೆ ನಿಂತ್ಕೊಂಡಿರ್ತಾನೆ. ಅವನ ಕೆಳಗಡೆ ಇನ್ನೊಂದಿಬ್ರು ನಿಂತಿರ್ತಾರೆ, ಅವರೆಲ್ಲ ಮಂತ್ರಿಗಳು ಆ ಥರ. ಅವ್ರು ರಾಜ ರಾಜ ನಮ್ಮ ಸಾಮ್ರಾಜ್ಯ ಇರುತ್ತಲ್ಲ, ರಾಜ ಮಂತ್ರಿ ಸೈನಿಕ ಈ ತರ ಆಟ ಆಡ್ತಿರ್ತಾರೆ ಅವ್ರು. ಮೇಲೆ ವಿವೇಕಾನಂದ ಇರ್ತಾರೆ, ಕೆಳಗಡೆ ಎಲ್ಲ ಒಂದಿಬ್ರು ಮಂತ್ರಿ ಇರ್ತಾರೆ, ಅವ್ರ ಕೆಳಗಡೆ ಎಲ್ಲ ಸೈನಿಕರು ಇರ್ತಾರೆ, ಅಲ್ಲಿ ಅದ್ರ ಕೆಳಗಡೆ ಎಲ್ಲ ಹಿಂಗೆ ಮೆಟ್ಲ ಮೇಲೆ ಸ್ಟೆಪ್ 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 ಎಲ್ಲರೂ ಇರ್ತಾರೆ. ಲಾಸ್ಟಿಗೆ ಪ್ರಜೆಗಳು ಇರ್ತಾರೆ ಕೆಳಗಡೆ. ವಿವೇಕಾನಂದ ಎಲ್ಲಿರ್ತಾರೆ? ಮೇಲೆ ಇರ್ತಾರೆ. ಅವ್ರು ಯಾರು? ನಾಯಕ ಅವರು, ಫುಲ್ ಅವ್ರು ರಾಜ ಅವರು. ಆಯ್ತಾ? ರಾಜ ಇದ್ದಾಗ ಇವಾಗ ಅಲ್ಲಿ ಆ ಟೈಮಲ್ಲಿ ಆಟ ಆಡ್ತಿರ್ಬೇಕಾದ್ರೆ ಪ್ರಜೆಗಳು ಇರ್ತಾರಲ್ಲ, ಅವರೆಲ್ಲರೂ ಬಂದ್ಬಿಟ್ಟು ರಾಜನ ಹತ್ರ ಏನಾದ್ರು ಸಮಸ್ಯೆ ಇದ್ರೆ ಹೇಳ್ಕೋಬೇಕು. ನಮ್ ಸಮಸ್ಯೆ ಇದ್ರೆ ನಾವ್ ಯಾರ ಹತ್ರ ಹೋಗ್ತೀವಿ?
Contest is over to.
ಎಷ್ಟು ಕರೆಕ್ಟ್ ಇದಾವೆ, ಎಷ್ಟು ರಾಂಗ್ ಇದಾವೆ.
ಸದ್ಗುಣಗಳು ನನ್ನ ರಕ್ತದಲ್ಲಿ ಒಂದಾಗಿವೆ. ನಾನು ಬೇಕಾದರೆ ಬೆಟ್ಟವನ್ನೇ ಕೈಯಿಂದ ಚಚ್ಚಿ ಪುಡಿ ಮಾಡಬಲ್ಲೆ. ಪ್ರಪಂಚವನ್ನೇ ಬುಡಸಹಿತ. ಬುದ್ಧಿಯನ್ನು ಕೊಡು. ಹೆಚ್ಚು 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 ಓದಲು ಓದಲು ಶಕ್ತಿ ಕೊಡು. ಶಕ್ತಿ ಕೊಡು. ಓದಿದ್ದನ್ನು ಓದಿದ್ದನ್ನು ಸರಿಯಾಗಿ ನೆನಪಿಟ್ಟುಕೊಳ್ಳುವ ಸರಿಯಾಗಿ ನೆನಪಿಟ್ಟುಕೊಳ್ಳುವ ಶಕ್ತಿ ಕೊಡು. ಶಕ್ತಿ ಕೊಡು. ಸರಿಯಾಗಿ ಅರ್ಥ ಮಾಡಿಕೊಳ್ಳುವ ಸರಿಯಾಗಿ ಅರ್ಥ ಮಾಡಿಕೊಳ್ಳುವ ಶಕ್ತಿ ಕೊಡು. ಶಕ್ತಿ ಕೊಡು.
ಮಾಸ್ಟರ್ಗೆ ಭಾಳ ಪ್ರೀತಿ ಬರುತ್ತೆ. ಓ, ನರೇಂದ್ರ ಇವನು ಭಾಳ ಟ್ಯಾಲೆಂಟ್ ಇದ್ದಾನೆ, ಚೆನ್ನಾಗಿ ಓದ್ತಾನೆ ಇವನು ಅಂತಂತ ಅವನಿಗೆ ನರೇಂದ್ರ ಮೇಲೆ ಭಾಳ ಪ್ರೀತಿ ಬರುತ್ತೆ. ಅವಾಗ ಮಾಸ್ಟರ್ ಅವನ ಮೇಲೆ ಬೇರೆ ಅಭಿಪ್ರಾಯನೇ ತಗೊಂಬಂದ್ಬಿಡ್ತಾರೆ. ಹಿಂಗೆ ಆಮೇಲೆ ನರೇಂದ್ರ ಅವನ ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿ ಆಟ ಆಡ್ತಿರ್ಬೇಕಾದ್ರೆ ಇನ್ನೊಂದು ಟೈಮಲ್ಲಿ ಮನೆ ಪಕ್ಕ ಮೆಟ್ಲಿರುತ್ತಲ್ಲ, ಮೆಟ್ಲ ಮೇಲೆ ಹತ್ತೋಗ್ತಿ ಹತ್ತೋಗ್ತಾ ಇರ್ತಾನೆ ನರೇಂದ್ರ ಮುಂದೆ ಮುಂದೆ ಮುಂದೆ. ನಾನು ರಾಜ, ರಾಜಾದಿ ರಾಜ, ರಾಜಾದಿ ರಾಜ ರಾಜ ಅಂತ ಕೂಗ್ತಾ ಇರ್ತಾನೆ ಜೋರಾಗಿ. ನಾನೇ ರಾಜ, ನಾನೇ ರಾಜ ಅಂತ ಕೂಗ್ಕೊಂಡು ಮೆಟ್ಲ ಮೇಲೆ ಹತ್ಕೊಂತ ಹೋಗ್ತಿರ್ತಾನೆ. ಹೋಗ್ಬಿಟ್ಟು ಮೆಟ್ಲ ಮೇಲೆ ಫುಲ್ ಮೇಲೆ ನಿಂತ್ಕೊಂಡಿರ್ತಾನೆ. ಅವನ ಕೆಳಗಡೆ ಇನ್ನೊಂದಿಬ್ರು ನಿಂತಿರ್ತಾರೆ, ಅವರೆಲ್ಲ ಮಂತ್ರಿಗಳು ಆ ಥರ. ಅವ್ರು ರಾಜ ರಾಜ ನಮ್ಮ ಸಾಮ್ರಾಜ್ಯ ಇರುತ್ತಲ್ಲ, ರಾಜ, ಮಂತ್ರಿ, ಸೈನಿಕ, ಈ ತರ ಆಟ ಆಡ್ತಿರ್ತಾರೆ ಅವರು. ಮೇಲೆ ವಿವೇಕಾನಂದ ಇರ್ತಾರೆ, ಕೆಳಗಡೆ.
ಅಲ್ಲಿ ಸಂಜೆ ಬರುತ್ತೆ. ಅವಾಗ ನರೇಂದ್ರರು ಮುಂದೆ ಮುಂದೆ ಹೋಗ್ತಿರ್ತಾರೆ. ಅವ್ರ ಫ್ರೆಂಡ್ ಹಿಂದೆ ಹೋಗಬೇಕಾದ್ರೆ ಒಂದು ಪಾಸಿಂಗ್ ಗಾಡಿ ಬರುತ್ತೆ. ಅದು ಗುದ್ ಗುದ್ಕೊಂಡು ಹೋಗಕ್ ಬರ್ತಿರ್ ಮೇಲೆ ಮೇಲೆ ಹೋಗಕ್ ಬರ್ತಿರುತ್ತೆ. ಆದ್ರೆ ನರೇಂದ್ರ ನೋಡಿ ಇಳ್ಕೊಂಡ್ಬಿಡ್ತಾರೆ. ಅದಕ್ಕೆ ಎಲ್ಲ ಜನರು ನೋಡಿ ಶಬಾಷ್ ಶಬಾಷ್.
ನನ್ನ ರಕ್ತದಲ್ಲಿ ಒಂದಾಗಿವೆ. ನಾನು ಬೇಕಾದರೆ ಬೆಟ್ಟವನ್ನೇ ಕೈಯಿಂದ ಚಚ್ಚಿ ಪುಡಿ ಮಾಡಬಲ್ಲೆ. ಪ್ರಪಂಚವನ್ನೇ ಬುಡಸಹಿತ ಕಿತ್ತೆಸೆಯಬಲ್ಲೆ.